ಒಂದು ಬಿಸ್ನೆಸ್ ಇದೆ ಗೃಹಿಣಿಯರಿಗೋಸ್ಕರ, ಹೌಸ್ ವೈಫ್ಗೋಸ್ಕರ.
ಹಾ, ಓಕೆ.
ಸೊ ಹಾಗಾಗಿ ನೀವು ಮನೇಲಿ ಫ್ರೀ ಇದ್ದೀರಿ ಇವಾಗ?
ನೀವು ನಿಮ್ದು ಹೆಸರು ಎಂತ?
ನಂದು ರಮ್ಯಾ ಅಂತ.
ಯಾವ್ದು ವೆಬ್ಸೈಟ್ ಅದು?
ಅದು W W dot rumours dot com ಅಂತ.
ನಂಗೆ ಲಿಂಕ್ ಸೆಂಡ್ ಮಾಡಿ, ನಾನು ಜಾಯಿನ್ ಆದ್ರೆ ನಿಮ್ಗೆ ಕಾಲ್ ಮಾಡ್ತೇನೆ ನಾನು.
ಸರಿ ಸರಿ, ಆಯಿತು.
ಹೌದು, ಆಗ್ಬೋದು.
Two, one, two, three, four. Bakra, Bakra.
Hi, welcome back to new video. So ತುಂಬ ದಿನಗಳಿಂದ ರಿಕ್ವೆಸ್ಟ್ ಮಾಡ್ತಾ ಇದ್ರಿ prank video ಮಾಡಿ, prank video ಮಾಡಿ ಅಂತ. ತುಳುವಲ್ಲಿ ಆಲ್ರೆಡಿ ಮಾಡಿದ್ದೆ, ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಬಟ್ call prank ನಾನು ಇಷ್ಟರವರೆಗೆ ನನ್ನ ಚಾನಲಲ್ಲಿ ಮಾಡಲೇ ಇಲ್ಲ, ಓಕೆನಾ? ಸೊ ಹಾಗಾಗಿ ರಿಕ್ವೆಸ್ಟ್ ಇತ್ತು. ಪ್ರಶಾಂತ್ ಅನ್ನುವರು, ವಿವೇಕಾನಂದ ಕಾಲೇಜ್ ಪುತ್ತೂರು, ಸೊ ನನ್ನ ಜೂನಿಯರ್ ಕೂಡ, ಅವ್ರು ಹೇಳಿದ್ದಾರೆ ಒಬ್ಬರಿಗೆ ಪ್ರ್ಯಾಂಕ್ ಮಾಡಲಿಕ್ಕೆ. ಸೊ ಹಾಗಾಗಿ ನಾನು ಪ್ರ್ಯಾಂಕ್ ಮಾಡ್ತಾ ಇದ್ದೇನೆ. ಅವರಿಗೆ ಮಾತ್ರ ಅಲ್ಲ, ಬೇರೆ ಬೇರೆ ಒಂದು ಮೂರು ನಂಬರ್ ಇಟ್ಕೊಂಡಿದ್ದೇನೆ. ನೋಡುವ, ಒಬ್ಬರಿಂದ ಒಬ್ಬರಿಗೆ ಕಾಲ್ ಮಾಡುವ, ಎಷ್ಟು ಲೆಂತ್ ಹೋಗ್ತದೆ ಗೊತ್ತಿಲ್ಲ ಈ ವಿಡಿಯೋ. ಸೊ ಅದಕ್ಕೂ ಮುನ್ನ ಯಾರೆಲ್ಲ ನನ್ನ ಚಾನಲ್ subscribe ಮಾಡಿಲ್ಲ, ದಯವಿಟ್ಟು ಚಾನಲ್ subscribe ಮಾಡ್ಕೊಂಡು ವಿಡಿಯೋ ನೋಡಿ. ಆ್ಯಂಡ್ ನನ್ನ ತುಳು ಚಾನಲ್ ಕೂಡ ಇದೆ, ವಿಜಯ್ ಕವಿತಾಸ್ ತುಳು ಟಾಕ್ಸ್ ಅಂತ. ಸೊ ಅದನ್ನು ಕೂಡ ಚಾನಲ್ subscribe ಮಾಡಿ ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಎಸ್, ಪ್ರತಿ ಸಲದ ವಿಡಿಯೋದಲ್ಲಿ ಈ ಒಂದು ವಿಷಯ ರಿಪೀಟ್ ರಿಪೀಟ್ ಆಗಿರುತ್ತೆ. ನಮ್ಮದು ಮನೆಯಲ್ಲೇ ಒಂದು ಹೋಮ್ ಬಿಸ್ನೆಸ್ ಇದೆ, Amma natural hair oil ಅಂತ. ಡ್ಯಾಂಡ್ರಫ್ ಆಗಿರ್ಬೋದು, ಲಾಂಗ್ ಹೇರ್ ಮತ್ತೆ ಹೇರ್ ಫಾಲ್ಗೆ, ಬ್ಲ್ಯಾಕ್ ಹೇರಿಗೆ ಎಲ್ಲದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ನಿಮಗೂ ಕೂಡ ಬೇಕಾಗಿದ್ದಲ್ಲಿ ದಯವಿಟ್ಟು ನನ್ನ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ, ಅದರಲ್ಲಿ ಒಂದು ಫೋನ್ ನಂಬರ್ ಇದೆ. ಸೊ ಅದಕ್ಕೆ ನೀವು ವಾಟ್ಸಪ್ ಮಾಡಿದರೆ ಫುಲ್ ಡೀಟೇಲ್ಸ್ ನಿಮಗೆ ಬರುತ್ತೆ, ಬೇಕಿದ್ರೆ ಬುಕ್ ಮಾಡ್ಕೊಳ್ಳಿ, ಓಕೆನಾ? ಎಸ್, ಇವತ್ತು ನಾನು ರಿಕ್ವೆಸ್ಟ್ ಮೇರೆಗೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಇದನ್ನ ಕಂಟಿನ್ಯೂ ಮಾಡಬೇಕು ಅನ್ನೋಂತ ಕೂಡ ಆಸೆ ಇದೆ. ಇದು ಈ ವಿಡಿಯೋ ಕ್ಲಿಕ್ ಆದ್ರೆ ಖಂಡಿತ ಇದನ್ನ ಕಂಟಿನ್ಯೂ ಮಾಡ್ತಾ ಹೋಗ್ತೇನೆ, ಓಕೆನಾ? ಇವತ್ತು ಮೂರು ಜನರಿಗೆ ಕಾಲ್ ಮಾಡುವಂತ ಪ್ಲಾನ್ ಕೊಟ್ ಪ್ಲಾನ್ ಮಾಡಿದ್ದೇನೆ. ಇವತ್ತಿನ ವಿಷಯ ಏನಂತ ಹೇಳಿದ್ರೆ, ಅಂದ್ರೆ ಪ್ರ್ಯಾಂಕ್ ಮಾಡುವ ವಿಷಯ ಏನಂತ ಹೇಳಿದ್ರೆ, ಈಗ ನಿಮ್ಗೆ ಗೊತ್ತಿರ್ಬೋದು, ಆಲ್ರೆಡಿ ತುಂಬಾ ವೈರಲ್ ಆಗಿತ್ತು, ಅಂದ್ರೆ ನೆಟ್ವರ್ಕ್ ಮಾರ್ಕೆಟಿಂಗ್ ಬಗ್ಗೆ. ಬೇರೆ ಬೇರೆ ನೆಟ್ವರ್ಕ್ ಮಾರ್ಕೆಟಿಂಗ್ಗಳು ಬರ್ತಾ ಇದೆ, ಅಂದ್ರೆ ಫೇಕ್ ನೆಟ್ವರ್ಕ್ ಮಾರ್ಕೆಟಿಂಗ್ ಹೇಳ್ತಾ ಇದ್ದೇನೆ. ಆ ನೀವು ಇಂತಹ ಆ್ಯಡ್ ನೋಡಿದ್ರೆ ನಿಮ್ಗೆ ಅದರಲ್ಲಿ ಹಣ ಬರುತ್ತೆ, ಒಬ್ಬರನ್ನ ಜಾಯಿನ್ ಮಾಡಿಸಿದ್ರೆ ಹಣ ಬರುತ್ತೆ, ವೀಕ್ಲಿ ಅದನ್ನ ವಿತ್ಡ್ರಾ ಮಾಡ್ಕೋಬಹುದು, ಈ ತರ ಎಲ್ಲ ತುಂಬಾ ನೆಟ್ವರ್ಕ್ ಮಾರ್ಕೆಟಿಂಗ್ಗಳು ಬಂದಿದೆ. ಜನರು ಅದನ್ನ ನಂಬಿ ಆ ದುಡ್ಡು ಬರುತ್ತಲ್ವ ಅಂತ ಹೇಳ್ಕೊಂಡು ಜನರನ್ನ ಜಾಯಿನ್ ಮಾಡಿಸ್ತಾರೆ. ಇದರಿಂದ ಪ್ರಾಫಿಟ್ ಯಾರಿಗೆ? ಯಾರೋ ಒಬ್ಬ ನೆಟ್ ವೆಬ್ಸೈಟ್ ನಡೆಸ್ತಾ ಇದ್ದಾನಲ್ವಾ, ಸೊ ಅವನಿಗೆ ಮಾತ್ರ ಅದರಿಂದ ಪ್ರಾಫಿಟ್. ನಾವೆಲ್ಲ ಆ ಹಣ ಬರುತ್ತೆ ಬರುತ್ತೆ ಅಂತ ಹೇಳ್ಕೊಂಡು ಅವನ ವೆಬ್ಸೈಟ್ ಅನ್ನು ಉದ್ಧಾರ ಮಾಡ್ಕೊಂಡು ಹೋಗ್ತೇವೆ. ಸೊ ಈ ತರ ತುಂಬಾ ಪ್ರಾಬ್ಲಮ್ ಇದೆ. ಅದರ ಬಗ್ಗೆ ಒಂದು ಜನರಿಗೆ ಕೂಡ ಅರಿವು ಮೂಡಿಸುವ, ಹೇಗೆ ಕಾಲ್ ಬರುತ್ತೆ, ಸೊ ಅದನ್ನ ನಾನು ಇವತ್ತಿನ ಒಂದು ಥೀಮ್ ಇಟ್ಕೊಂಡು ಇವತ್ತೊಂದು ಪ್ರ್ಯಾಂಕ್ ಮಾಡ್ತಾ ಇದ್ದೇನೆ, ಓಕೆನಾ? ಸೊ ಫಸ್ಟಿಗೆ ಪ್ರಶಾಂತ್ ಅನ್ನುವರು ನಂಬರ್ ಕೊಟ್ಟಿದ್ದಾರೆ. ಗೊತ್ತಿಲ್ಲ, ಅವರ ಹೆಸರು ಹೇಳ್ಬಿಟ್ಟಿದ್ದೇನೆ, ಅವರ ತಂಗಿಯ ಅಥವಾ ಫ್ರೆಂಡ ಗೊತ್ತಿಲ್ಲ ನನಗೆ ಕರೆಕ್ಟಾಗಿ. ರಮ್ಯಾ ಬಲ್ನಾಡು ಅಂತ, ಅವರು ಕೂಡ ನನ್ನ ಜೂನಿಯರ್, ನನಗೆ ಗೊತ್ತಿದೆ. ವಿ ಸಿಯಲ್ಲಿ ಒಂದು ಎನ್ ಸಿ ಸಿ ಇದರಲ್ಲಿ ತುಂಬಾ ಫೇಮಸ್ ಆಗಿದ್ರು ಅವರು. ಈಗ ಬಿ ಎಸ್ ಎಫ್ ಆರ್ಮಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ತುಂಬ ಭಯ ಆಗ್ತಿದೆ, ಆರ್ಮಿಯವರಿಗೆ ಬೇರೆ ಕಾಲ್ ಮಾಡ್ತಾ ಇದ್ದೇನೆ, ತುಂಬ ರೆಸ್ಪೆಕ್ಟ್ ಇದೆ. ಸೊ ಅವರಿಗೆ ಕಾಲ್ ಮಾಡಿ ಈ ಥರ ನೆಟ್ವರ್ಕ್ ಮಾರ್ಕೆಟಿಂಗ್ ಬಗ್ಗೆ ಅಪ್ರೋಚ್ ಮಾಡುವ, ಏನು ಹೇಳ್ತಾರೆ ನೋಡುವ. ನನ್ನ ಮೊಬೈಲ್ ಅತ್ತೆದು ಮಾಮಿ ಇದ್ದಾರಲ್ಲ ನನ್ನ, ಸೊ ಅವರದ್ದು ಮೊಬೈಲ್ ತಗೊಂಡಿದ್ದೇನೆ. ಸೊ ಅವರ ಮೊಬೈಲಲ್ಲಿ prank ಮಾಡುವ, ನನ್ನ ಮೊಬೈಲಲ್ಲಿ ಟ್ರೂ ಕಾಲಲ್ಲಿ ಬರುತ್ತೆ ಅಲ್ವಾ. ಸೊ ಇದಾದ್ರೆ ನೋಡುವ ಏನು ಹೇಳ್ತಾರೆ ನೋಡುವ, ಓಕೆನಾ? ನೋಡುವ ಫಸ್ಟ್ ಇದು ವರ್ಕೌಟ್ ಆಗ್ತದ ಅಂತ. ಬೇರೆ ಬೇರೆ ನಂಬರ್ಸ್ ಇದೆ, ಮೈಕ್ ಹತ್ರ ಇಡ್ತೇನೆ. ಕಾಲ್ ರಿಸೀವ್ ಮಾಡ್ತಾರ ಗೊತ್ತಿಲ್ಲ, ಯಾಕಂತ ಹೇಳಿದ್ರೆ ವರ್ಕ್ ಟೈಮ್ ಅಲ್ವಾ, ನಾನು ಕಾಲ್ ಮಾಡಿದ ಟೈಮ್ ಸರಿ ಇಲ್ವಾ ಅಂತ. ಪ್ರಶಾಂತ್ ಅವ್ರು ಹೇಳ್ತಾ ಇದ್ರು ಮನೆಗೆ ಬಂದ್ರೆ ವಾಪಸ್ ಹೋಗುವಾಗ ಅಳ್ತಾ ಹೋಗ್ತಾರೆ, ಬೇಜಾರ್ ಬೇಜಾರಿರುತ್ತಲ್ಲ ದೂರ ಹೋಗ್ಬೇಕು ಅಂತ, ಅವರಿಗೆ ಸ್ವಲ್ಪ ಹ್ಯಾಪಿ ಮೂಡ್ ಬರಿಸಿ ಅಂತ.
आपण ज्या व्यक्तीस कॉल करीत आहात.
ಎಸ್, ಮತ್ತೆ ಟ್ರೈ ಮಾಡುವ. ಒಂದು ವೇಳೆ ಸಿಗ್ಲಿಲ್ಲದಿದ್ರೆ ಸಾರಿ ಪ್ರಶಾಂತ್ ಅವರೇ, ನೆಕ್ಸ್ಟ್ ಟೈಮ್ ಖಂಡಿತ ಟ್ರೈ ಮಾಡ್ತೇನೆ, ಓಕೆನಾ? ನೀವು ನಿಮ್ಮ ಇಂಟೆನ್ಷನ್ ನನಗೆ ತುಂಬ ಖುಷಿ ಆಯಿತು. ಅವ್ರು ಹೇಳಿದ್ರೆ ಏನು ಗೊತ್ತಾ, ತುಂಬ ಬೇಜಾರಲ್ಲಿ ಹೋಗ್ತಾರೆ ವಾಪಸ್ ಹೋಗುವಾಗ, ಮನೆಯವರೆಲ್ಲ ಬಿಟ್ಟು ಹೋಗ್ಬೇಕಲ್ಲ ಅಂತ, ಅವರಿಗೆ ಖುಷಿ ಆಗುವಾಗೆ ಮಾಡಿ ಏನಾದ್ರು ಅಂತ. ಸೊ ಹಾಗಾಗಿ ಆಗ್ಲಿಲ್ಲ ಕಾಲ್ ಮಾಡಲಿಕ್ಕೆ. ನೆಕ್ಸ್ಟ್ ಯಾರಿಗೆ ಗೊತ್ತಾ, ನಮ್ಮ ವ್ಲಾಗಲ್ಲೆಲ್ಲ ನೋಡಿರ್ಬೋದು ನೀವು, ಸಾತ್ವಿಕ್ ಅಂತ. ಸೊ ಅವರ ಅಕ್ಕ ಸೃಜನಿ ಅಂತ, ಅವರು ತುಂಬ ಫನ್, ಅವರಿಗೊಂದು ಮಗು ಇದೆ. ಈಗ ನಾನು ಅಂಗನವಾಡಿ ಟೀಚರ್ ಆಗಿ ಕಾಲ್ ಮಾಡ್ತೇನೆ ಫಸ್ಟಿಗೆ, ಆಮೇಲೆ ನೆಟ್ವರ್ಕ್ ಮಾರ್ಕೆಟಿಂಗ್ ಬಗ್ಗೆ ಅಪ್ರೋಚ್ ಮಾಡ್ತೇನೆ, ನೋಡುವ ಏನು ಹೇಳ್ತಾರೆ ಅಂತ. ಅವರು ಆನ್ಲೈನ್ ಪರ್ಚೇಸ್ ಎಲ್ಲ ಜಾಸ್ತಿ ಮಾಡ್ತಾರೆ ಅಂತ ಹೇಳಿದ್ರು, ಅದರ ಬಗ್ಗೆ ನನಗೆ ಹೇಗೆ ಮಾತಾಡೋದು ಗೊತ್ತಾಗಲಿಲ್ಲ, ನನಗೆ ನೆಟ್ವರ್ಕ್ ಮಾರ್ಕೆಟಿಂಗ್ ಆಗಿ ಮಾತಾಡ್ತೇನೆ. ಸೊ ಹಾಗಾಗಿ ಅವರಿಗೆ ಈಗ ಕಾಲ್ ಮಾಡುವ, ಏನು ಹೇಳ್ತಾರೆ ನೋಡುವ. ಸೃಜನಿ ಅಂತ ಅವರ ಹೆಸರು. ನನ್ನ ವಾಯ್ಸ್ ಗೊತ್ತಾದ್ರೆ, ವಾಯ್ಸ್ ಗೊತ್ತಾಗ್ಲಿಕ್ಕೆ ಇಲ್ಲ ಅನ್ಕೊಳ್ತೇನೆ, ವಾಯ್ಸ್ ಚೇಂಜ್ ಮಾಡ್ತೇನೆ ನೋಡುವ. ನನಗೆ ವಾಯ್ಸ್ ಚೇಂಜ್ ಮಾಡ್ಲಿಕ್ಕೂ ಗೊತ್ತಿಲ್ಲ.
ಹಲೋ.
ಹಲೋ, ನಮಸ್ತೆ.
ಹಾ, ಯಾರು? ಹಾ, ಹೇಳಿ.
ನಾನು ಅಂಗನವಾಡಿ ಟೀಚರ್ ಮಾತಾಡ್ತಿರೋದು ಅಂಗನವಾಡಿ ಟೀಚರ್ ಮಾತಾಡ್ತಿರೋದು
ಎಲ್ಲಿದ್ದು?
ಇಲ್ಲಿ ಎಡಪದವು.
ಹ್ಮ್, ಹೌದಾ? ಯಾರು?
ಗೊತ್ತಾಗ್ಲಿಲ್ವಾ?
ಇಲ್ಲ.
ಎಡಪದವಿಂದ. ನಿಮಗೆ ಮಗುವಿಗೆ ಇಂಜೆಕ್ಷನ್ ಇದೆ ಅಲ್ವಾ?
ಹಾ ಹೌದು, ನಾಳ್ದು ಮಂಗಳವಾರ ಇಲ್ಲಿ ಟೆಂಕದಲ್ಲಿ.
ಹೌದಾ? ಈಗ ನೈನ್ ಮಂತ್ ಕಳೀತಲ್ಲ ಅವನಿಗೆ?
ಹೌದು, ನೆಕ್ಸ್ಟ್
ಲೇಟ್ ಆಯ್ತಾ?
ಇಲ್ಲ, ಟೆಂಕದಲ್ಲಿ ನಂಗೆ ಲಾಸ್ಟ್ ಟೈಮ್ ಡೇಟ್ ಕೊಟ್ಟಿದ್ರು ಅವರು, ಮೂರುವರೆ ತಿಂಗಳಿಗೆ ಬರುವಾಗ.
ಲಾಸ್ಟ್ ಟೈಮ್ ಲೇಟ್ ಆಗಿತ್ತಾ?
ನೈನ್ ಇಲ್ಲ, ನಾನು ಅದೇ ಡೇಟಿಗೆ ಡೇಟಿಗೆ ಕೊಡ್ತಿದ್ದೆ.
ಹೌದಾ? ನೈನ್ ಮಂತಲ್ಲಿ ಕೊಡಬೇಕಿತ್ತಲ್ಲ, ನೈನ್ ಮಂತ್ ಕ್ರಾಸ್ ಆಯ್ತಲ್ವಾ, ಹಾಗೆ ಕಾಲ್ ಮಾಡಿದ್ದು.
ಹೌದಾ? ಮತ್ತೆ ಸಿಸ್ಟರ್ ಹೇಳ್ತಾರೆ ಅದೇನಾಗಲ್ಲ, ಒಂಬತ್ತುವರೆ ತಿಂಗಳಲ್ಲಿ ಕೊಡ್ತಾರೆ ಅಂತ ಹೇಳ್ತಿದ್ರು.
ಹಾಂ, ಓಕೆ ಓಕೆ. ನಾನು ಕಾಲ್ ಮಾಡಿದ್ದು ಬೇರೆ ವಿಷಯಕ್ಕೆ.
ಅದಕ್ಕೆ ನಂಗೆ ಲಾಸ್ಟ್ ಟೈಮ್ ಅಲ್ಲಿದ್ದೆ ಸಿಸ್ಟರ್ ಒಂಬತ್ತುವರೆ ತಿಂಗಳಿದ್ದು, ನಾಡ್ದು ಹದಿನೇಳಕ್ಕೆ ಡೇಟ್ ಕೊಟ್ಟಿದ್ದು ತೆಂಕದಲ್ಲಿ,
ಹಾಂ ಹಾಂ, ಓಕೆ ಓಕೆ.
ಅಲ್ಲಿಗೆನೆ ಬರ್ತೇನೆ ಅಂತ ಹೇಳಿದ್ದೆ. ಅದಕ್ಕೆ ನೀವು ಹದಿನೇಳು ತಾರೀಕಿಗೆ ಬನ್ನಿ ಅಂತ ಹೇಳಿ ಅವರೇ ಡೇಟ್ ಕೊಟ್ಟದ್ದು.
ಹಾಂ, ಸರಿ ಸರಿ, ಓಕೆ. ನಾನು ಕಾಲ್ ಮಾಡಿದ್ದು ಒಂದು ಇಂಜೆಕ್ಷನ್ ವಿಷಯಕ್ಕೆ, ಮತ್ತೊಂದೊಂದು ಗೃಹಿಣಿಯರಿಗೆ ಅಂತ ಈಗ ಒಂದು ಬಿಸ್ನೆಸ್ ಸ್ಟಾರ್ಟ್ ಆಗಿದೆ, ಅದರ ಬಗ್ಗೆ ಮಾತಾಡುವ ಅಂತ.
ಹಾ.
ನೀವು ಫ್ರೀ ಇದ್ದೀರಾ?
ಯಾವುದು?
ಒಂದು ಬಿಸ್ನೆಸ್ ಇದೆ ಗೃಹಿಣಿಯರಿಗೋಸ್ಕರ, ಹೌಸ್ ವೈಫ್ಗೋಸ್ಕರ.
ಹಾ, ಓಕೆ.
ಸೊ ಹಾಗಾಗಿ ನೀವು ಮನೇಲಿ ಫ್ರೀ ಇದ್ದೀರಾ ಇವಾಗ?
ನೀವು ನಿಮ್ದು ಹೆಸರು ಎಂತ?
ನಂದು ರಮ್ಯಾ ಅಂತ,
ಎಲ್ಲಿಯವರು?
ಎಡಪದವು.
ಇಲ್ಲಿ ಗರಡಿ ಹತ್ರವಾ?
ಹಾ, ಹೌದು ಹೌದು.
ಇವರು ಶ್ರುತಿ ಅಂತಿದ್ದಾರೆ, ಅವರ ಹತ್ರ ಮನೆಯ?
ಆ, ಅಲ್ಲ ಅಲ್ಲ,
ಮತ್ತೆ
ನಂದು ಮನೆಯಲ್ಲಿ ಅಲ್ಲ, ನಾನಲ್ಲಿ ಜಸ್ಟ್ ಟೀಚರ್ ಆಗಿ ಈಗ ಮೊನ್ನೆ ಅಷ್ಟೇ ಸೇರ್ಕೊಂಡೆ. ಹಾಗಾಗಿ ಅವರು ನನಗೆ ಕಾಲ್ ಮಾ ಆ ಹೌದು
ಎಡಪದವಯ್ಯ? ನಾನು ಬಡಗೆಡಪದವಲ್ಲ ನಂದು.
ಹೌದಾ, ನನಗೆ ಕಾಲ್ ಮಾಡಲಿಕ್ಕೆ ಹೇಳಿದರು ನಿಮ್ಮ ನಂಬರ್ ಕೊಟ್ಟು.
ಯಾರು?
ಅವರಿಗೆ ನಿಮ್ಮ ಎಡಪದವು ಎಂಥದೋ ಅವರ ಹೆಸರು ಹೇಳಿದರು, ಹಾಗೆ ಗೊತ್ತಿಲ್ಲ ನನಗೆ. ನೀವೀಗ ಫ್ರೀ ಇದ್ದೀರಾ, ಮಾತಾಡ್ಬೋದಾ ಒಂದು ಐದು ನಿಮಿಷ?
ಹೌದು, ಯಾರು ಹೇಳಿದ್ದಂತ ಹೇಳ್ಬೋದಾ?
ಅವರ ಹೆಸರು ನನಗೆ ನೆನಪಿಗೆ ಬರ್ತಾ ಇಲ್ಲ.
ಎಲ್ಲಿ ಅವರವರು?
ಏನು ರೇವತಿ ಅನ್ನೋ ಹೆಸರೇನು,
ಯಾರು?
ರೇವತಿ ಅಂತ ಏನೋ ಹೆಸರು.
ರೇವತಿಯಾ?
ಹಾ ಹೌದು,
ನಮ್ಗೆ ಪರಿಚಯ ಇಲ್ಲಲ್ಲ.
ಅವರಲ್ಲಿ ಹೆಲ್ಪರ್ ಅಂತ ಹೇಳಿದ್ರು.
ಶೋಭಾ ಆದ್ರೆ ಗೊತ್ತುಂಟು, ನಮ್ದು ಇಲ್ಲಿ ಬಡಗೆಡಪದವಲ್ಲಿ ಟೀಚರ್ ಆಗಿದ್ದಾರೆ.
ಹೌದಾ, ಹೆಲ್ಪರ್ ಅಂತ ಹೇಳಿದ್ರು ಅವರು, ರೇವತಿ.
ಹಾ, ಶೋಭಾ ಆದ್ರೆ ಟೀಚರ್, ಹೆಲ್ಪರ್ ಇದ್ದು ನಂಗೆ ಪರಿಚಯ ಇಲ್ಲ, ಅವ್ರ ಹತ್ರ ಕಾಂಟ್ಯಾಕ್ಟ್ ಕೂಡ ಇಲ್ಲ.
ನಂಗೆಲ್ಲ ನಂಬರ್ಸ್ ಎಲ್ಲ ಬಂದಿದೆ, ತುಂಬ ಜನರ ನಂಬರ್ಸ್ ಎಲ್ಲ ಬಂದಿದೆ, ಮಕ್ಕಳಿರುವ ತಾಯಿಯವ್ರದ್ದು. ಒಂಬತ್ತು ತಿಂಗಳು ಕಳೆದಿರ್ತದಲ್ವಾ ಇಂಜೆಕ್ಷನ್ ಎಲ್ಲ ಕೊಡ್ಲಿಕ್ಕೆ, ಆ, ಅಂಥವ್ರದ್ದೆಲ್ಲ ನಂಬರ್ ಕೊಟ್ಟಿದ್ದಾರೆ.
ಹೌದು. ಹಾ,
ಮತ್ತೆ ನೀವು ಹೌಸ್ ವೈಫ್ ಅಲ್ಲ, ಕೆಲ್ಸಕ್ಕೆ ಹೋಗ್ತಾ ಇಲ್ಲ ಅಲ್ಲ ಇವಾಗ?
ಇಲ್ಲ ಇಲ್ಲ.
ಆ, ಹಾಗಾಗಿ ಇದೊಂದು ಅಪ್ರೋ ಅಪ್ರೋಚ್ ಮಾಡಿ ಅಂತ ಹೇಳಿದ್ರು, ಅದಕ್ಕೆ ಹೇಳ್ಬೋದು.
ಓಕೆ, ಹೇಳಿ ಅಂದ್ರೆ.
ಐದು ನಿಮಿಷ ಫ್ರೀ ಇದ್ದೀರಾ?
ಹಾ, ಇದನ್ನು ಹೇಳಿ.
ಓಕೆ, ಅಂದರೆ ಇದು ನೆಟ್ವರ್ಕ್ ಮಾರ್ಕೆಟಿಂಗ್ ಟೈಪಲ್ಲಿ, ಬಟ್ ನಿಮಗೆ ಪೇ ಮಾಡಲಿಕ್ಕೆ ಏನೂ ಇಲ್ಲ.
ಹಾ,
ಜಸ್ಟ್ ಒಂದು ವೆಬ್ಸೈಟ್ ಓಪನ್ ಮಾಡಿ ನೀವು ಜಸ್ಟ್ ಒಂದು ಆ್ಯಡ್ ಎಲ್ಲ ನೋಡಲಿಕ್ಕೆ ಅಷ್ಟೇ.
ಓಕೆ ಒಂದು ನಿಮಿಷ, ನನ್ನ ಜೊತೆ ಇನ್ನೊಬ್ರು ಕೂಡ ಇದ್ದಾರೆ.
ಓಕೆ. Hello hello.
ಹಲೋ.
ಹಾ, ಹೇಳಿ ಅಂತೆ.
ಹಲೋ, ಯಾರಿದ್ದಾರೆ?
ಅವರು ನನ್ನ ಅತ್ತಿಗೆ, ಹೇಳಿ.
ಆ ಓಕೆ. ಇದು ನೆಟ್ವರ್ಕ್ ಮಾರ್ಕೆಟಿಂಗ್ ಟೈಪಲ್ಲಿ, ಅಂದರೆ ನಿಮಗೆ ಜನ ಮಾಡುವಂಥದ್ದು ಅಂಥದ್ದು ಏನಿಲ್ಲ. ನಿಮ್ಮ ಹತ್ರ ಈಗ ಮೊಬೈಲ್ ಇರುತ್ತಲ್ವಾ?
ಹಾ, ಓಕೆ. ಹಾ, ಹೇಳಿ.
ಅದರಲ್ಲಿ ಒಂದು ವೆಬ್ಸೈಟ್ ನಮ್ಮದು ಇರುತ್ತೆ, ಅದಕ್ಕೆ ನೀವು ಲಾಗಿನ್ ಆದರೆ ಆಯಿತು.
ಹಾ, ಓಕೆ.
ಲಾಗಿನ್ ಆಗಿ ಅದರಲ್ಲಿ ಜಸ್ಟ್ ಒಂದು ಆ್ಯಡ್ ನೋಡಿದರೆ ನಿಮಗೆ ದಿನಕ್ಕೆ ಇಷ್ಟು ಪೇಮೆಂಟ್ ಅಂತ ಬರುತ್ತೆ, three hundred above payment.
ಹಾ. ಹಾ, Okay.
Next ನಿಮಗೆ ಅದನ್ನು ವೀಕ್ಲಿ ವಿತ್ಡ್ರಾ ಮಾಡ್ಕೋಬೋದು.
ಹೌದಾ?
ಹೌದು ಹೌದು.
ಆಮೇಲೆ?
ಮತ್ತೆ ಮತ್ತೆ ನಿಮ್ಮ ಮನೆಯವರು ಯಾರಾದ್ರೂ ಇದ್ದರೆ ಒಬ್ಬರಿಂದ ಒಬ್ರು ಜಾಯಿನ್ ಆಗ್ಬೋದು. ಬೇರೆಯವರನ್ನ ಜಾಯಿನ್ ಮಾಡಿಸ್ಬೇಕು ಅಂತ ಇಲ್ಲ, ಒಂದು ನಾಲ್ಕು ಜನ ಜಾಯಿನ್ ಆಗ್ಬೇಕಾಗತ್ತೆ ಟೋಟಲ್ ಆಗಿ.
ಅಂದ್ರೆ ಆರು ಜನ ಮಾಡ್ಬೇಕು ನಾನು.
ಅಂದ್ರೆ ಮನೆಯವರನ್ನ ಮಾತ್ರ. ಆಗ ಜನ ಮಾಡಿಲ್ಲದಿದ್ರು ಕೂಡ ಆಗತ್ತೆ.
ಮನೆಯವರೇ ಹಾಕಿದ್ರೆ ನಾನೇ.
ಒಂದ್ ವೇಳೆ ಜನ ಮಾಡಿದ್ರೆ ನಿಮ್ಮ ಅದ್ರ ಅಮೌಂಟ್ ಡಬಲ್ ಆಗುತ್ತೆ, ಅದರ ಅಮೌಂಟ್ ಡಬಲ್ ಆಗುತ್ತೆ. ಇಲ್ಲ ಅಂದ್ರೆ ನೀವು ಅದೇ ಅಮೌಂಟ್ ಅಲ್ಲಿ ಇರ್ತೀರಾ, ಅಂದ್ರೆ ದಿನಕ್ಕೆ ಎಷ್ಟು ಅರ್ನ್ ಮಾಡ್ತೀರಾ ಅದೇ ಇರುತ್ತೆ.
ಹಾ.
ಒಂದ್ ವೇಳೆ ಯಾರನ್ನಾದ್ರೂ ನೀವು ಜಾಯಿನ್ ಮಾಡಿಸಿ, ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆ ದಿನಕ್ಕೆ ತ್ರೀ ಹಂಡ್ರೆಡ್ ಬರುತ್ತೆ ಅಂತ ಅನ್ಕೊಳ್ಳಿ, ನೀವು ಯಾರನ್ನಾದ್ರೂ ಜಾಯಿನ್ ಮಾಡಿಸಿದ್ರೆ ದಿನಕ್ಕೆ ಸಿಕ್ಸ್ ಹಂಡ್ರೆಡ್ ತರ ಬರುತ್ತೆ, ಆ ತರ.
ಓಕೆ. ಹಾ, ಹೌದಾ?
ಹ್ಮ್.
ಜಾಯಿನ್ ಆಗುವಾಗ ಪೇ ಮಾಡ್ಲಿಕ್ಕೆ ಉಂಟಾ?
ಇಲ್ಲ ಇಲ್ಲ, ಏನು ಪೇ ಮಾಡ್ಲಿಕ್ಕಿಲ್ಲ. ನಿಮ್ಮ ಫೋನ್ ನಂಬರ್ ಇದ್ದು ಲಾಗಿನ್ ಆದ್ರೆ ಆಯ್ತು, ಓ ಟಿ ಪಿ ಏನೂ ಇಲ್ಲ.
ಯಾವ್ದು ವೆಬ್ಸೈಟ್ ಅದು?
ಅದು W W dot rumours dot com ಅಂತ.
ಹೌದಾ?
ಹೌದು.
Rumours dot com. ನಂಗೆ ಲಿಂಕ್ ಸೆಂಡ್ ಮಾಡಿ, ನಾನು ಜಾಯಿನ್ ಆದ್ರೆ ನಿಮ್ಗೆ ಕಾಲ್ ಮಾಡ್ತೇನೆ ನಾನು.
ಸರಿ ಸರಿ ಆಯ್ತು.
ಹೌ- ಆಗ್ಬೋದಾ?
ಹಾ, ನೇರ್ ಗೊತ್ತಾಯ್ಜಿ ಇಂದು.
ಹಾ.
One, two, one, two, three, four.
they ಮಂಗ ಈರ ತುಂಗ ಪೊಲಿ.
ಏರ್ ಏರು ಅಲ್ಲ, ಎಂಚ ಗೊತ್ತಾಯ್ನಿ?
ಕವಿತಕ್ಕದ. ಹಾ, ನೀ ಏರಿಯಾ ಬಣ್ಣಗನೆ ಗೊತ್ತಾ ನಿಂಗೆ? ಎಡ್ಡೆ ಮಂಗೆ ಬಂದಾರದ.
ಏ ಎಂಚ ಜಾಯಿನ್ ಆಪರ್ ಅಂಚ ಪೂರ ಇರು ಕನ್ನಡ ಪಾತೆರ ಅವೇ ರೆಕಾರ್ಡ್ ಅಂತಂದುಲ್ಲೆ.
ಯಾನ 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 ಆಪುಜಿ, ಯಾನ ಅಕ್ಲಿ ಪಾಪ ಅಕ್ಲಿ ದಾಯ ಅಕ್ಲಿ ಯಾನ್ ಯಾನೇ ಎಷ್ಟೋ ಸಲ ಮಂಗೆ ಹೇಳ್ತೆ, ಯಾನೇ ಜನ ಅನ್ಪರ ಪೋತೆ.
ಏ ಕನ್ನಡ ಪಾತೆರಲ್ಯಾ, ಕನ್ನಡ ಪಾತೆರಲ್ಯಾ?
ಯಾನ ಓಕೆ ಓಕೆ.
ಎಂತ ಗೊತ್ತುಂಟಾ, ಎಂತ ಗೊತ್ತುಂಟಾ, ನಿಮ್ಮ ತಮ್ಮ ಇದ್ದಾರಲ್ಲ ಸಾತ್ವಿಕ್, ಅವರು ಹೇಳಿದ್ರು ನಿಮ್ಮನ್ನು prank ಮಾಡ್ಲಿಕ್ಕೆ.
ನಾನೇ ತುಂಬಾ ಸಲ. ಆ, ಗೊತ್ತಾಯ್ತು. ಹಾ, ಹೌದಾ? ಗೊತ್ತಾಯ್ತು ನಂಗೆ.
ಹ್ಮ್.
ನಾನು ಫುಲ್ ಡೀಟೇಲ್ ಕೇಳುದು, ಪಾಪ ಅವರು ಯಾಕೆ ಅವರು ಬೇಜಾರಾಗ್ಬಾರ್ದಲ್ಲ.
ಶೇ ಶೇ, ನಾನಂತ ಗೊತ್ತಿತ್ತಾ?
ಫುಲ್ ಡೀಟೇಲ್ ತಕೊಂಡು ನಾನು ಲಿಂಕ್ ಕಳಿಸಿ ಮತ್ತೆ ನಾನು ನೋಡ್ತೇನೆ ಅಂತ ಹೇಳುದು.
ಅಲ್ಲ, ನಾನಂತ ಗೊತ್ತಿತ್ತಾ?
ಬೇಜಾರಾಗ್ಬಾರ್ದಲ್ಲ. ಯಾನೇ ಅಂತ ಹೇಳುವಾಗನೇ ಗೊತ್ತಾಯ್ತು.
ಆವಲೀರು
ಆದ್ರೂ ಅದಕ್ಕೆ ಡೀಟೇಲ್ ಕೇಳಿದ್ ನಾನು.
ಅತ್ತ ಆವಲಿ ಎನ್ನ ವಾಯ್ಸ್ ಗೊತ್ತಾಂಡತೆ.
ರೇವತಿ ಅಂತ ಅದ್ಯಾರು ರೇವತಿ?
ಬಾಲದಾಯ್ತನ್ಪೆ
ಬಾಲೆಂದೆ ಫುಲ್ ಜನ ಅಲ್ಲೇ ಎಂತ ಹೋದಲ್ಲಿ.
ಯಾನ್ ರಡ್ಡ್ ನೆರ್ಪರ ನೆಂತೆ.
ಏ ಈಸಪ್ಪ.
ಎರ್ಪುನ ಸೀನ್ ದಾಲ ಇಜ್ಜಿ.
ಐಕ್ ಮಸ್ತ್ ಜನ ಇಂಚ ಮಂಗೆ ಅಪ್ಪೆರತ, ಐಕ್ ಅಕ್ಲೆಗ್ ಒಂದು ಪನ್ಕ ಬಂದು ವಿಡಿಯೋ ಮಂತೀನಿ ಆತೆ.
ಅಂದ್.
Thanks ಅವೇ, ಎಡ್ಡೆ ಮಾತೇರಿಯವರು.
ಆ ಅಂಚ. ಆ ಓಕೆ ಓಕೆ. ಆವ್ ಆವ್ ಆವ್.
ಆವೆ ಒಂದು ಮಾಮಿನ ನಂಬರ್, ಎನ್ನ ನಂಬರ್ ಅತ್ತವೆ.
ಏನು?
ಮಾಮಿನ ನಂಬರ್, ಎನ್ನ ನಂಬರ್ ಅತ್ತ, ಎನ್ನ ನಂಬರ್ದ ಮೆಸೇಜ್ ಪಾಡ್ವೇರೆ.
ಆ ಸರಿ. ಓಕೆ ಓಕೆ, ಆವ್ ಆವೇ.
ಹಾ ಸರಿ ಸರಿ, ಬಾಯ್.
ಹಾ.
ಅಯ್ಯಪ್ಪ, ಅವರು ಚಂದ ಮಾತಾಡಿದ. ಅವ್ರು ಹೇಳಿದ್ರು ನಿಮಗೆ ಕೆಲವರಿಗೆ ಆ, ತುಳು ಆದ್ರೆ ಅರ್ಥ ಆಗಿರ್ಬೋದು, ಕನ್ನಡ ಕನ್ನಡದವರಿಗೆ ಅರ್ಥ ಆಗಿರ್ಲಿಕ್ಕಿಲ್ಲ. ಅವ್ರು ಹೇಳುದು ಪಾಪ ಅವ್ರಿಗೆ ಯಾಕೆ ಬೇಜಾರಾಗುದು, ಅದಕ್ಕೆ ನಾನು ಲಿಂಕ್ ಕಳಿಸಿಟ್ಟು ಮತ್ತೆ ಜಾಯಿನ್ ಆಗ್ತೇನೆ ಅಂತ. ಪಾಪ ಚಂದ ಕಿವಿ ಕೊಟ್ರು. ಕೆಲವರು ಬೈತಾರೆ ಗೊತ್ತಾ, ಹ್ಮ್ ಸರಿಯಾಗಿ ಬೈತಾರೆ. ಸೊ ಇವರು ಪಾಪ ಬೈಲಿಲ್ಲ. ಹ್ಮ್ ಖುಷಿ ಆಯ್ತು ನಂಗೆ. ಆ, ಸೃಜನಿ, thank you so much. ಮಾತಾಡ್ತಾ ಹೋದ್ರಾಯ್ತಾ ಪಾಪ, ಬೈಗಳ ಕೇಳ್ತಿದ್ರೆ ಸೀನೆ ಬೇರೆ. ನಂಗೆ ನಗು ಏನ್ ಗೊತ್ತಾ, ನಂಗೆ prank ಮಾಡುವಾಗ ಏನಾದ್ರೂ ಸುಳ್ಳು ಹೇಳುವಾಗೆಲ್ಲ ಜಾಸ್ತಿ ನಗು ಬರೋದು. ಬಟ್ ಈ ತರ ಎಲ್ಲ ಕಾಲ್ ಬರತ್ತೆ. ಸೊ ಹಾಗಾಗಿ ನೀವು ಅದನ್ನೆಲ್ಲ ಆ, ಜಾಸ್ತಿ ನಂಬಲಿಕ್ಕೆ ಹೋಗಬೇಡಿ. ಕೆಲವ್ರು ಏನ್ ಹೇಳ್ತಾರೆ ಗೊತ್ತಾ, ಕಾಲ್ ಮಾಡಿ ಹೇಳ್ತಾರೆ, ಈ ಕೀಪ್ಯಾಡ್ ಮೊಬೈಲ್ ಇರುತ್ತಲ್ವಾ, ಈಗ ನನ್ನ ಅಮ್ಮನ ಹತ್ರ ಕೀಪ್ಯಾಡ್, ಈ ನನ್ನ ಅಮ್ಮನ ಹತ್ರ ಈಗ ಇದುಂಟು, ಟಚ್ ಸ್ಕ್ರೀನ್ ಉಂಟು, ಬಟ್ ಮೊದಲು ಕೀಪ್ಯಾಡ್ ಮೊಬೈಲ್ ಇತ್ತು. ಅದಕ್ಕೆ ನಿಮಗೆ ಕಾಲ್ ಬರುತ್ತೆ. ಕಾಲ್ ಬರುವಾಗ ಅವ್ರಿಗೆ ಅವ್ರಿಗೆ ಗೊತ್ತುಂಟು ಈ ಎಜುಕೇಟೆಡ್ ಎಲ್ಲ ಕೀಪ್ಯಾಡ್ ಯೂಸ್ ಮಾಡೋದಿಲ್ಲ ಅಂತ. ಆಗ ಅವ್ರು ಹೇಳ್ತಾರೆ, ನಿಮ್ಮ ಎ ಟಿ ಎಂ ಬ್ಲಾಕ್ ಆಗಿದೆ, ನನಗೆ ನಿಮ್ಮ ಎ ಟಿ ಎಂ ಇದು ನಂಬರ್ ಹೇಳಿ, ನಾನಿಲ್ಲಿ ಆಕ್ಟಿವೇಟ್ ಮಾಡಿ ಕೊಡ್ತೇನೆ, ಇಲ್ಲದಿದ್ರೆ ನಿಮಗೆ ದುಡ್ಡೆಲ್ಲ ಹೋಗ್ತದೆ ಅಂತ. ಪಾಪ ಇವರು ಏನು ಭಯದಲ್ಲಿ ಕೊಟ್ಟು ಬಿಡ್ತಾರೆ, ಓಕೆನಾ. ಕೊಟ್ಟು ಬಿಟ್ಟು ಅದರ last C V V code ಕೇಳ್ತಾರೆ. ಅದನ್ನು ಕೊಟ್ಟರೆ ಮತ್ತೆ ನಿಮ್ಮ ಅಕೌಂಟಲ್ಲಿದ್ದ ಬ್ಯಾಲೆನ್ಸ್ ಎಲ್ಲ ಝೀರೋ ಆಗುತ್ತೆ. <laughs> ಮತ್ತೆ ನಿಮಗೆ ಒಂದು ಲಿಂಕ್ ಕಳಿಸಿದ್ದೇನೆ, ನೆಟ್ವರ್ಕ್ ಮಾರ್ಕೆಟಿಂಗ್ ಜಾಯಿನ್ ಆಗಿ ಅಂತ ಕಳಿಸ್ತಾರೆ, ಲಿಂಕ್ ಕಳಿಸ್ತಾರೆ. ಆ ಲಿಂಕನ್ನು ತೆಗೆದ್ರು ಕೂಡ, ಅದನ್ನು ನೀವು ಓಪನ್ ಮಾಡಿದ್ರು ಕೂಡ ನಿಮ್ಮ ಅಕೌಂಟಲ್ಲಿದ್ದಂಥ ಬ್ಯಾಲೆನ್ಸ್ ಝೀರೋ ಆಗುತ್ತೆ, ಓಕೆನಾ. ಸೊ ಈ ಥರ ಎಲ್ಲ ತುಂಬ ನಾವು ಕೇಳಿದ್ದೇವೆ ನ್ಯೂಸ್ ಎಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ಅಲರ್ಟ್ ಆಗಿರಿ. ಆ, ಜಾಸ್ತಿ ಇದನ್ನ ಲಿಂಕ್ ಬಂದ ತಕ್ಷಣ ಕ್ಲಿಕ್ ಮಾಡೋದು, ಆ ಇಷ್ಟು ಹಣ ಬರ್ತದೆ ಅಂತ ಹೇಳಿ ನಾವು ಕ್ಲಿಕ್ ಮಾಡೋದು, ನಮ್ಮ ಇಡೀ ಮೊಬೈಲ್ ಹ್ಯಾಕ್ ಆಗಿ ಹೋಗುತ್ತೆ. ತುಂಬ ಜನರಿಗೆ ಇದು ಗೊತ್ತಿಲ್ಲ. ಆ ಅದರಲ್ಲಿ ಎಂತ ಅಮೌಂಟ್ ಬಂದಿರ್ತದೆ, ನಾವು ಅಮೌಂಟ್ ಬರ್ತದೆ, ಗಿಫ್ಟ್ ಬರ್ತದೆ ಅಂತ ಹೇಳಿ ನಾವು ಅದನ್ನು ಓಪನ್ ಮಾಡಿ ಬಿಡ್ತೇವೆ. ನಮ್ಮ ಅಕೌಂಟಲ್ಲಿದ್ದ ಹಣ ಎಲ್ಲ ನಮಗೆ ಝೀರೋ ಆಗುತ್ತೆ. ಹಾಗೆ ಕಾಲ್ ಬಂದ ತಕ್ಷಣ ಎ ಟಿ ಎಂ ನಂಬರ್ ಕೊಡೋದಾಗಿರ್ಬೋದು, ಅಥವಾ ನಾವು ಲಿಂಕ್ ಬಂದ ತಕ್ಷಣ ಲಿಂಕ್ ಕ್ಲಿಕ್ ಮಾಡೋದಾಗಿರ್ಬೋದು, ದಯವಿಟ್ಟು ಮಾಡಲಿಕ್ಕೆ ಹೋಗಬೇಡಿ. ಮತ್ತೆ ನೆಟ್ವರ್ಕ್ ಮಾರ್ಕೆಟಿಂಗಿಗೆ ಜಾಯಿನ್ ಆಗಿ ಅಂತ ಹೇಳ್ತಾರೆ. ಈ ಫೇಕ್ ನೆಟ್ವರ್ಕ್ ಮಾರ್ಕೆಟಿಂಗ್ ಎಲ್ಲವಂತೂ ಹೇಳೋದಿಲ್ಲ, ಪ್ರಾಡಕ್ಟ್ ಬೇಸ್ ನಾನು ಹೇಳಲ್ಲ. ಈ ಫೇಕ್ ನೆಟ್ವರ್ಕ್ ಮಾರ್ಕೆಟಿಂಗ್ ಎಲ್ಲ ಇರುತ್ತಲ್ವಾ, ಸೊ ಅಂಥದ್ರಲ್ಲಿ ನಿಮಗೆ ಬರುತ್ತೆ ಇಷ್ಟು ಹಣ ಬರುತ್ತೆ. ಅದು ಜಸ್ಟ್ ಅವರು ವೆಬ್ಸೈಟಲ್ಲಿ ಹಣ ಮಾಡ್ಕೊಳ್ತಾರೆ ಹೊರತು ನಿಮಗೆ ಬರೋದೇ ಇಲ್ಲ. ತುಂಬ ಈ ಥರ ಬಂದ್ ಇದಾಗಿದೆ, ನಿಮಗೆ ಗೊತ್ತಿರ್ಬೋದು. ನಾನು ಅದರ ಹೆಸರೆಲ್ಲ ಹೇಳಿಕ್ ಹೋಗುದಿಲ್ಲ, ಆಲ್ರೆಡಿ ನಾನು ವಿಡಿಯೋ ಮಾಡಿ ಹಾಕಿದ್ದೇನೆ, ಜಸ್ಟ್ ಚೆಕ್ ಮಾಡಿ, ಪ್ರೀವಿಯಸ್ ವೀಡಿಯೋಸ್ಗಳನ್ನು ಚೆಕ್ ಮಾಡಿ. ನೆಟ್ವರ್ಕ್ ಮಾರ್ಕೆಟಿಂಗ್ ತುಂಬ ಬಗ್ಗೆ ನಾನು ಹೇಳಿದ್ದೇನೆ, ಸ್ಕ್ಯಾಮ್ ನೆಟ್ವರ್ಕಿಂಗ್ ನೆಟ್ವರ್ಕ್ ಮಾರ್ಕೆಟಿಂಗ್ ಬಗ್ಗೆ. ಸೊ ಇದರ ಬಗ್ಗೆ ಎಲ್ಲ ಅಲರ್ಟ್ ಆಗಿರಿ. ಆಲ್ರೆಡಿ ಟೈಮ್ ಫಿಫ್ಟೀನ್ ಮಿನಿಟ್ಸ್ ತನಕ ಬಂದುಬಿಟ್ಟಿದೆ. ನಾನು ಇನ್ನೊಬ್ಬರಿಗೆ ಕಾಲ್ ಮಾಡಬೇಕು ಅಂದ್ಕೊಂಡೆ, ಆಗಲಿಲ್ಲ. ಬಿ ಎಸ್ ಎಫ್ ಆರ್ಮಿಯ ರಮ್ಯಾ ಅವರಿಗೆ ಕಾಲ್ ಮಾಡ್ಬೇಕು ಅನ್ಕೊಂಡೆ, ಅವರಿಗೂ ಆಗಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ಖಂಡಿತ ಯಾರಿಗಾದ್ರೂ ಕಾಲ್ ಮಾಡ್ಲಿಕ್ಕಿದ್ರೆ, ನಿಮ್ಮ ಫ್ರೆಂಡ್ಸಿಗೆ ಆ ಥರ ಎಲ್ಲ ಕಾಲ್ ಮಾಡ್ಲಿಕ್ಕಿದ್ರೆ ನೋಡುವ ಕಾಗೆ ಹಾರಿಸುವ. ನೀವು ನನಗೆ ಟಾಪಿಕ್ ಬೇಡ, ಜಸ್ಟ್ ಅವರ ನಂಬರ್ ಕಳಿಸಿಕೊಡಿ, ಅವರ ವಿಷಯ ಏನು ಅಂತ ಹೇಳಿಬಿಡಿ. ಇಲ್ಲದಿದ್ರೆ ಈ ಥರ ಇವರು ಯಾವ ಶೋಭಾ ಟೀಚರ ಅವರೆಲ್ಲ ಹೇಳಿದ್ರಲ್ವಾ, ಸೊ ಆ ಥರ ಎಲ್ಲ ಆಗ್ಬೋದು. ನನಗೆ ಸುಳ್ಳು ಮಾತಾಡೋಕೆ ಬೆಬ್ಬೆ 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 ಆಗ್ತದೆ. ಇದನ್ನು ನಾನು ಕಂಟಿನ್ಯೂ ಮಾಡ್ತೇನೆ, ನಿಮ್ಗೆ ಇಷ್ಟ ಆದರೆ ಮಾತ್ರ ಕಂಟಿನ್ಯೂ ಮಾಡ್ತೇನೆ. ಒಂದು ವೇಳೆ ನಿಮಗೆ ಇದನ್ನು ಇಂಥ ವಿಡಿಯೋಗಳನ್ನು ಕಂಟಿನ್ಯೂ ಮಾಡಬೇಕು ಅಂತ ಇದ್ದರೆ ದಯವಿಟ್ಟು ನನಗೆ comment ಬಾಕ್ಸಲ್ಲಿ ಹೇಳಿ. ಹದಿನೈದಕ್ಕಿಂತ ಜಾಸ್ತಿ ಕಮೆಂಟಲ್ಲಿ ಎಸ್ ಅಂತ ಇದ್ದರೆ ಖಂಡಿತ ನಾನು ಇದನ್ನು ಕಂಟಿನ್ಯೂ ಮಾಡ್ತಾ ಹೋಗ್ತೇನೆ. ಓಕೆ, ನಾನು ನಿಮ್ಮ ಫ್ರೆಂಡ್ಸಿಗೆ ಏನಾದರೂ ಹೇಳಿಕ್ಕಿದ್ರೆ, prank ಮಾಡಲಿಕ್ಕಿದ್ರೆ ನೀವು ಕೂಡ ನಂಬರ್ ಕಳಿಸ್ಬೋದು. ನನ್ನ ಡಿಸ್ಕ್ರಿಪ್ಷನಲ್ಲಿ ಫೋನ್ ನಂಬರ್ ಇದೆ, ಅಮ್ಮ ನ್ಯಾಚುರಲ್ ಹೇರ್ ಆಯಿಲ್ ಅಂತ ಫಾರ್ ಆರ್ಡರ್ ಅಂತ ನಂಬರ್ ಇದೆ. ಸೊ ಅದಕ್ಕೆ ವಾಟ್ಸಪ್ ಮಾಡ್ಬೋದು. ಓಕೆನಾ? ಎಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೇನೆ. ಇಷ್ಟ ಆಗಿದ್ರೆ like ಮಾಡಿ, share ಮಾಡಿ, comment ಮಾಡಿ. ಹಾಗೇನೆ ನನ್ನ ವಿಜಯ್ ಕವಿತಾಸ್ ತುಳು ಪಾತೆರ ಕತೆ ಅಂತದ್ರಲ್ಲಿ ಡೈಲಿ ವ್ಲಾಗ್ಸ್ ಬರುತ್ತೆ. ಸೊ ಅದನ್ನು ಕೂಡ ಚಾನಲ್ subscribe ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ನಾಳಿನ ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್, ಟೇಕ್ ಕೇರ್.